ಸೌಜನ್ಯದೇ ಅಲ್ದಿರ ಹಲವಾರು ಸಾವಿರಾರು ಲೆಕ್ಕಗಿಲ್ದಿರಷ್ಟು ದೌರ್ಜನ್ಯಗಳು, ಅತ್ಯಾಚಾರಗಳು ಧರ್ಮಸ್ಥಳದಲ್ಲಿ ನಡೆದಿದೆ. ದೇವ್ ಹೆಸರು ಮಾತ್ರ ದೇವಸ್ಥಾನ ಆಗಿದೆ. ಆ ವಿಚಾರದಲ್ಲಿ ಧರ್ಮಸ್ಥಳ ಸಂಘಗಳು ನಡ್ಕೊಂಡು ವೀರೇಂದ್ರ ಹೆಗ್ಡೆ ಆಗಿರ್ಬೋದು, ಇವರ ಇವ್ರ ಅಕೌಂಟ್ಗಳಿಗೆ ಹೋಗ್ತಿರೋಂತ ಎಷ್ಟು ಹೋಗ್ತಿದೆ ಅಂತ ನಾವು ನೋಡ್ಬೋದಾಗಿದೆ. ಈ ಸೌಜನ್ಯನ ಸತ್ತಿ ಹದ್ಮೂರು ವರ್ಷಗಳಿಂದ ನಮ್ಮ ಎಸ್ ಎಫ್ ಐ ಅಲ್ದಿರ ಹಲವಾರು ಪ್ರಗತಿಪರ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬಂದ್ರು ಸಹ ಧರ್ಮಸ್ಥಳದಲ್ಲಿ ನಡೀತಿರುವಂತ ಸಾವುಗಳು, ದೌರ್ಜನ್ಯಗಳು, ಕೊಲೆಗಳು ಪ್ರಕರಣ ನಡೀತಾನೆ ಇದೆ. ನಾವು ಏನ್ ಹೋರಾಟ ಮಾಡಿ ಆ ಸದ್ಯಕ್ಕೆ ನಾವು ಮೆಮೊರಂ ಕೊಡ್ತೀರಾ, ಆ ಸದ್ಯಕ್ಕೆ ಹ್ಞೂ ಅಂತಾರೆ ಹೊರತು ಮುಂದಿನ ದಿನಗಳಲ್ಲಿ ನಡೀತಿರುವ ಹೆಚ್ಚಾಗ್ತಾನೆ ಇದಾವೆ ಹೊರತು ದೌರ್ಜನ್ಯಗಳು ಯಾವುದೇ ಕಾರಣಕ್ಕೂ ಕಡಿಮೆ ಆಗಿಲ್ಲ ಅನ್ನೋದು ನಮ್ ಕಣ್ಣಾರೆ ಕಾಣ್ತಾ ಇದೀವಿ. ಅದೇ ಸಿ I ಟಿಗೆ ಒಪ್ಸಿದ್ರು ಸಹ ಅವ್ರಿಗೆ ನಿರಂತರವಾಗಿ ಅವ್ರ ಕೆಲ್ಸನ ಕಾರ್ಯನ ನಿರ್ವಹಿಸ್ಕೊಳ್ಳಕ್ಕೆ ಯಾವುದೇ ಅಂತ ನಮ್ಮ ಸರ್ಕಾರ ಅಡೆತಡೆಯನ್ನ ಮಾಡ್ತಾ ಇದೆ ಅನ್ನೋದು ನೋಡ್ಬೋದು. ಅಷ್ಟೇ ಅಲ್ದಿರ ಇಷ್ಟು ಹೆಣ್ಣು ಮಕ್ಕಳು ಮೇಲೆ ನಾವು ಇಷ್ಟು ನಿರಂತರವಾಗಿ ಯಾವುದೇ ಇದು ಕೊಲೆಗಾರಗಳನ್ನ ಬಂಧಿಸ್ದಿರಾ ಅತ್ಯಾಚಾರಗಳು ದಿನ ದಿನ ಹೆಚ್ಚಾಗ್ತಿರೋ ಕಾರಣ ಹೆಚ್ಚಾಗ್ತಿರುವ ಕಾರ ಕಾರಣದಿಂದ ಏನಾಗ್ತಿದೆ ಅಂದ್ರೆ ಮನೆಗಳಲ್ಲಿ ಸಹ ಹೆಣ್ಮಕ್ಳುಗಳನ್ನ ಓದ್ಸಕ್ಕೆ ಕಲ್ಸಕ್ಕೆ ಸಹ ತೊಂದರೆಗಳನ್ನ ಎದುರಿಸಿರೋದನ್ನ ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮನೆಗಳಲ್ಲಿ ತಂದೆ ತಾಯಿಗಳು ಅವರ ಮಕ್ಕಳನ್ನ ಓದ್ಸಕ್ಕೆ ಕಲ್ಸ್ಬೇಕಂದ್ರೆ ಈ ಜನಗಳು ಮಾತಾಡ್ತಿರೋದನ್ನ ನೋಡಿ ಏ ಓದ್ಸ್ಬೇಕಾ ಬೇಡ ಅನ್ನೋಂತ ಬಿಕ್ಕಟ್ಟಲ್ಲಿರೋದನ್ನ ಸಹ ನಾವು ಕಾಣ್ಬೋದಾಗಿದೆ. ಅಷ್ಟೇ ಅಲ್ದಿರ ಇವಾಗ ನೋಡೋದಾದ್ರೆ ಸೌಜನ್ಯದೇ ಅಲ್ದಿರ ಹಲವಾರು ಸಾವಿರಾರು ಲೆಕ್ಕಗಿಲ್ದಿರಷ್ಟು ದೌರ್ಜನ್ಯಗಳು, ಅತ್ಯಾಚಾರಗಳು ಧರ್ಮಸ್ಥಳದಲ್ಲಿ ನಡೆದಿದೆ. ದೇವ್ ಹೆಸರು ಮಾತ್ರ ದೇವಸ್ಥಾನ ಆಗಿದೆ. ಆ ವಿಚಾರದಲ್ಲಿ ಧರ್ಮಸ್ಥಳ ಸಂಘಗಳು ನಡ್ಕೊಂಡು ವೀರೇಂದ್ರ ಹೆಗ್ಡೆ ಆಗಿರ್ಬೋದು, ಇವರ ಇವ್ರ ಅಕೌಂಟ್ಗಳಿಗೆ ಹೋಗ್ತಿರೋಂತ ಎಷ್ಟು ಹೋಗ್ತಿದೆ ಅಂತ ನಾವು ನೋಡ್ಬೋದಾಗಿದೆ. ಜನವಾದಿ ಮಹಿಳಾ ಸಂಘಟನೆ ಆಗ್ಬೋದು, ಸೌಜನ್ಯ ಇದು ಅತ್ಯಾಚಾರ ನಡೆದಾಗ ಅಲ್ಲಿ ಹೋಗಿ ಇದ್ ಮಾಡಿದಾಗೂ ಸಹ ಸಂಪೂರ್ಣವಾಗಿ ಅಂತ ಮಾಹಿತಿ ಸಿಕ್ಕಿದ್ರು ಸಹ ಎಷ್ಟೋ ನಾವು ಗೆಲುಗಿಗೂ ಶಿಕ್ಷೆ, ಜೀವಾವಧಿ ಶಿಕ್ಷೆಯನ್ನ ಒದಗಿಸ್ಬೇಕಾಗಿದೆ ಅಂತ ನೋಡಿದ್ರು ಸಹ ಬಟ್ ಅದು ಯಾವುದೇ ಸರ್ಕಾರ ಇದನ್ನ ಸಂಪೂರ್ಣವಾಗಿ ಕೈಗೊಳ್ತಿಲ್ಲ ಎಂಬುದನ್ನ ನಾವು ನೋಡ್ಬೋದಾಗಿದೆ. ಇನ್ನೊಂದು ಮಟ್ಟಕ್ಕೆ ಹೇಳೋದೇನಂದ್ರೆ ಈ ದೌರ್ಜನ್ಯಗಳನ್ನ ಈ ಸರ್ಕಾರ ಈ ಸರ್ಕಾರನೇ ಮಾಡಿಸ್ತಿದೆ ಎಂಬುದು ಸಹ ನಾವು ಕಾಣ್ಬೋದಾಗಿದೆ. ಯಾಕಂದ್ರೆ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಇಷ್ಟು ದಿನಗಳಂತ ಪ್ರಗತಿಪರ ಹೋರಾಟಗಳು ನಿರಂತರವಾಗಿ ಹದ್ನ್ಯೂ ಹದ್ಮೂರು ವರ್ಷನೇ ಅಲ್ಲ, ಅದು ಮುಂದಿನ ನಡ್ಕೊಂಡ್ ಬರ್ತಾ ಇದ್ರು ಸಹ ದೌರ್ಜನ್ಯಗಳು ಹೆಚ್ಚಾಗ್ತಿದೆ ಹೊರತು ಯಾವುದೇ ಕಾರಣಕ್ಕೂ ನಿಲ್ತಿಲ್ಲ ಎಂಬುದು ನೋಡ್ತೀವಿ. ಅಲ್ಲಿ ಅಲ್ದೆ ಇತ್ತೀಚೆಗೆ ನೋಡ್ಬೋದು ಎಷ್ಟೋ ನಿರಂತರವಾಗಿ ನಡೆದಂತ ಹೋರಾಟಗಳಾಗಿರ್ಬೋದು.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.